ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 34ನೇ ಅಧ್ಯಾಯ 18ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ದೇವ್ರು ಹೇಳ್ತಾ ಇದ್ದಾರೆ, ಕುಗ್ಗಿ ಹೋಗಿದವರನ್ನು ಉದ್ಧಾರ ಮಾಡುವಂತ ದೇವರ ನಾನಾಗಿದ್ದೇನೆ ಎಂಬುದಾಗಿ ಪ್ರಿಯರೇ. ಎಷ್ಟು ಜನರು ಕುಟುಂಬ ಸಮಸ್ಯೆಯಲ್ಲಿ ನಾವು ಕುಗ್ಗಿ ಹೋಗಿದಂಥ ಮನಸ್ಸುಳ್ಳರಾಗಿ ಬಿದ್ದೋಗಿಂತ ಸ್ಥಿತಿಯಲ್ಲಿ ಇದ್ದು ನಾವು ಭಯ ಪಡ್ತಿರುವಾಗ ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ಉದ್ಧರಿಸುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಸಹಾಯ ಮಾಡಿ, ನಮ್ಮನ್ನು ಬಲಪಡಿಸಿ, ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಕುಗ್ಗಿ ಹೋಗಿದ್ದೇವೆ ಪ್ರಿಯರೇ? ಆತ್ಮ ವಿಷಯದಲ್ಲಿ, ದುಃಖದ ವಿಷಯದಲ್ಲಿ, ಚಿಂತೆಗಳ ವಿಷಯದಲ್ಲಿ, ಕಷ್ಟಗಳ ವಿಷಯದಲ್ಲಿ ನಮ್ಮ ಜೀವನ, ನಮ್ಮ ಹೃದಯವೆಲ್ಲವನ್ನು ಕುಗ್ಗಿ ಹೋಗಿ ಬಿದ್ದೋಗಿಂತ ನಮ್ಮ ಪರಿಸ್ಥಿತಿನ ದೇವ್ರು ಏನ್ ಮಾಡ್ತಿದ್ದಾರೆ? ಉದ್ಧರಿಸ್ತಾ ಇದ್ದಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಭಯ ಪಡುವಂತ ಅವಸರವಿಲ್ಲ ಪ್ರಿಯರೇ. ನಾವು ಎಂಥ ಪರಿಸ್ಥಿತಿಗಳು, ನಮ್ಮ ಕೆಟ್ಟ ಪರಿಸ್ಥಿತಿಗಳು, ನಮ್ಮ ಜೀವಿತ ಎಲ್ಲವನ್ನು ವ್ಯರ್ಥ ಹೋಗಿರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಜೀವಿತ ಆಗೋಯಿತು, ನಮ್ಮ ಜೀವನ ಈಗ ನಮ್ಮ ಜೀವಿತಕ್ಕೆ ಏನು ಯಾವ್ದಕ್ಕೆ ಬರುವಂಥ ಪರಿಸ್ಥಿತಿ ನಾವು ಇದೀವಿ ಎಂಬುದಾಗಿ ನೀವೆಷ್ಟು ಜನರು ನೀವು ದುಃಖದಲ್ಲಿ ಜೀವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ಶುಭ ವರ್ತಮಾನ, ದೇವರು ನಮ್ಮನ್ನು ನಿಮ್ಮನ್ನು ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರಿಯರೇ. ಕುಗ್ಗು ಹೋಗಿದಂಥ ನಮ್ಮನ್ನು ನಿಮ್ಮನ್ನು ದೇವರು ಆತನು ಉದ್ಧಾರ ಮಾಡುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ, ದೇವರ ಕಡೆಗೆ ತಿರುಗಿಕೊಳ್ಳೋಣ. ದೇವರು ನಮಗೋಸ್ಕರವಾಗಿ ಆತನು Calvary ಕ್ರೂಜ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮ ಪಾಪಗಳಿಗೋಸ್ಕರವಾಗಿ ತನ್ನ ರಕ್ತವನ್ನು ಸುರಿಸಲ್ಪಟ್ಟಿದಂತ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಕಷ್ಟಗಳು, ನಮ್ಮ ನಿಮ್ಮ ಜೀವಿತ ಬಿದ್ದೋಗಿಂತ ಪರಿಸ್ಥಿತಿ ಎಲ್ಲ ದೇವರು ಆತನ ಮೇಲಕ್ಕೆತ್ತಿ ನಮ್ಮನ್ನು ಉದ್ಧರಿಸುವಂತ ದೇವರು ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿಸಿ ಬಲಪಡಿಸಿ ಆತನ ಕೃಪೆ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ನಿಮ್ಮ ವಾಗ್ದಾನ ಕೇಳುವಂತೆ ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ.
ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಅವರು ಅವರ ಜೀವಿತದಲ್ಲಿ ತಂದಿ ಅವ್ರು ಕುಗ್ಗಿ ಹೋಗಿದಂತ ಅವರ ಪರಿಸ್ಥಿತಿ, ಅವರ ಜೀವನ, ಅವರ ಕೆಲಸ ಕಾರ್ಯ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ಅವ್ರಿಗೆ ತಿರುಗಿ ಇನ್ನೊಂದು ಆವರ್ತಿ ನಾನು ಉದ್ಧರಿಸ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಈ ಮುಂಜಾನೆ ಸಮಯ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರ ಜೀವಿತದಲ್ಲಿ ಪ್ರಭಾ ಎಲ್ಲವನ್ನು ಉದ್ಧರಿಸ್ತದೆಯಪ್ಪ, ನಿಮ್ಗೆ ಸ್ತೋತ್ರ ಯೇಸಯ್ಯ. ಅವರ ಜೀವಿತದಲ್ಲಿದ್ದಂಥ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಅವರ ಸಮಸ್ಯೆಗಳಿಂದ ಬಿಡುಗಡೆ, ಯಾವ ವಿಷಯದಲ್ಲಿ ತಂದೆ ಭಯಪಡುವಂತ ಅವರ ಪರಿಸ್ಥಿತಿ ಎಲ್ಲ ತಂದೆ ಭಯವನ್ನು ತೆಗೆದಾಕಿ ಅವರ ಕಷ್ಟ ಜೀವಮಾನ ಎಲ್ಲ ತೆಗೆದು ಪ್ರಭಾ, ಅವ್ರು ಬಿದ್ದೋಗಿಂತ ಸ್ಥಿತಿಯನ್ನು ಪ್ರಭಾ ಅವ್ರ ಎಲ್ಲ ವಿಷಯದಲ್ಲಿ ತಂದೆ ನೀವು ಉದ್ಧರಿಸ್ತಾ ಇದ್ದಪ್ಪ, ಸ್ತೋತ್ರ ತಂದೆ ದೇವರೇ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವ್ರು ಇಷ್ಟು ದಿನಮಾನಗಳಲ್ಲಿ ಯಾವ ವಿಷಯದಲ್ಲಿ, ಯಾವ ಕೆಲಸ ಕಾರ್ಯಗಳಲ್ಲಿ, ಅವ್ರ ಕುಟುಂಬ ವಿಷಯದಲ್ಲಿ ಯಾವ ವಿಷಯ ಕುಗ್ಗಿ ಹೋಗಿಂತ ಅವ್ರ ಮನಸ್ಸುಳ್ಳವರಾಗಿದ್ರು ನೀವು ತಂದೆ ಅವ್ರನ್ನು ಉದ್ಧರಿಸ್ತಾ ಇದ್ರಪ್ಪ, ಸ್ತೋತ್ರ ಯೇಸಯ್ಯ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ನಿಮ್ಮ ಬಲದಿಂದ ನಡೆಸ್ತಿದ್ರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರೇರೆ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರೇರೆ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ಕೇಳುವಂತರಾಗಿರಿ. ಮತ್ತು ಹೊಸಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತ ದೇವ್ರ ಪ್ರಿಯ. ಆಮೇನ್. God bless you.